Hello, good morning. ಇದು ಬಂದು ಶ್ರಾವಣ ಶನಿವಾರ ಕಡೆಯ ವಾರದ ದಿವಸ ಮಾಡಿರುವಂತಹ ವ್ಲಾಗ್. ಬೆಳಿಗ್ಗೆ ನಾಲ್ಕು ಮುಕ್ಕಾಲ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದು ಇವಾಗ ದೇವರಿಗೆಲ್ಲ ರೆಡಿ ಮಾಡಿಕೊಂಡು, ಹಾಗೆ ನಾವು ಅಡುಗೆ ಮಾಡುವಂತಹ ಒಲೆಗೂ ರಂಗೋಲಿ, ಅರಿಶಿನ, ಕುಂಕುಮ, ಹೂವು ಎಲ್ಲ ರೆಡಿ ಮಾಡಿ ದೇವರ ಪೂಜೆ ಆದ ನಂತರ ಸ್ಟವ್ಗೂ ಪೂಜೆ ಮಾಡಿ ದೇವರ ನೈವೇದ್ಯಕ್ಕೆ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಅರ್ಧ ಅಡುಗೆ ಮುಗಿಸಿದ್ದೀನಿ ನಾನು. ಇವಾಗ ಬಂದು ನಾನು ನನ್ನ ಮಗನಿಗೆ ಉಪದಾನ ಮಾಡೋದಕ್ಕೆ ಕಳಿಸ್ಕೊಡೋಕ್ಕೋಸ್ಕರ ಚೊಂಬಿಗೆ ನಾಮ ಎಲ್ಲ ಹಚ್ಚಿ ರೆಡಿ ಮಾಡಿ ಇಡ್ತಾ ಇದ್ದೀನಿ. ತುಂಬಾ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಉಪದಾನ ಮಾಡೋದಕ್ಕೆ ಈ ಥರ ರೆಡಿ ಮಾಡಿ ಮಗನಿಗೂ ನಾಮ ಎಲ್ಲ ಇಟ್ಟು ರೆಡಿ ಮಾಡಿದ್ದೆ. ಅದು ಅವನ ಗಲಾಟೆಯಿಂದ ಅವ್ನು ಒರೆಸ್ಕೊಂಡ್ಬಿಟ್ಟಿದ್ದ. ಉಪದಾನ ಮಾಡೋಕ್ಕೆ ಹೊರಡೋಕ್ಕೂ ಮುಂಚೆನೇ ಚೊಂಬಿಗೆ ಒಂದು ಇಡಿಯಷ್ಟು ಅಕ್ಕಿ, ಒಂದು ರೂಪಾಯಿ ದುಡ್ಡು, ಒಂದು ಹೂವು ಹಾಕಿ ಪೂಜೆ ಮಾಡಿ ಆನಂತರ ಚೊಂಬನ್ನು ಕೊಟ್ಟು ಕಳಿಸ್ಬೇಕು. ಸೊ ನಾನು ಬಂದು ಗಂಡು ಮಗು ಆದರೆ ಈ ಥರ ಒಂದು ನಾಲ್ಕು ಮನೆಯಲ್ಲಿ ಉಪದಾನ ಮಾಡಿ ತಂದಿರುವಂತಹ ಅಕ್ಕಿಯಿಂದ ಸಿಹಿ ಮಾಡಿ ದೇವರಿಗೆ ಅಂದರೆ ದಾಸಪ್ಪನ ಕರೆಸಿ ಶಂಖಜಾತ್ರೆ ಪಾರಿಸಿ ಪೂಜೆ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮಾಡ್ತಾಯಿದ್ದೀನಿ. ಇದು ಬಂದು ಮೂರನೇ ವರ್ಷ ನಾನು ಮಾಡ್ಕೊಂಡು ಬರ್ತಾ ಇರೋದು. ಇದೇ ಮೊದಲನೇ ವರ್ಷ ನನ್ನ ಮಗ ಉಪದಾನಕ್ಕೆ ಹೊರಟಿತ್ತು. ಸೊ ತುಂಬಾ ಖುಷಿ ಆಯಿತು. ಈ ಥರ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಮನೆಗೆ ಅಂತ. ಸೊ ಅಡುಗೆ ಎಲ್ಲ ಆಗಿತ್ತು. ಇವಾಗ ಲಾಸ್ಟ್ ಕೋಸಂಬರಿಗೆ ಬಂದು ಸೌತೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಉಪದಾನ ಮಾಡ್ಕೊಬಂದಿರೋ ಅಕ್ಕಿಯಿಂದ ಸಿಹಿ ಪೊಂಗಲು ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ದಾಸಪ್ಪ ಬಂದಿಲ್ಲ, ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಇದೆಲ್ಲನೂ ತಯಾರಿ ಮಾಡಿ ಸೀರೆ ಉಟ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ ಆಗಿದ್ದೀವಿ. ಅಡುಗೆ ಎಲ್ಲ ರೆಡಿ ಆಗಿದೆ. ನಮ್ಮ ಮನೆಯವ್ರು ದಾಸಪ್ಪನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬರೋ ಅಷ್ಟರಲ್ಲಿ ಪೂಜೆಗೆಲ್ಲ ಬಾಳೆಹಣ್ಣು, ದೀಪ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅವ್ರು ಬಂದ ತಕ್ಷಣ ಪೂಜೆ ಮುಗಿಸ್ಬಿಡೋದೆ. ಟೈಮ್ ಬಂದು ಇವಾಗ ಒಂಬತ್ತುವರೆ ಆಗಿದೆ. ನಮ್ಮದು ಫಾಸ್ಟ್ ಇದೆ. ಸೊ ಬೇಗನೆ ಮುಗೀತು ಅಡುಗೆ ಎಲ್ಲ. ಬನ್ನಿ, ಏನೇನು ಅಡುಗೆ ಮಾಡಿದ್ದೀನಿ ತೋರಿಸ್ತೀನಿ. ಹಾಗೆ ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ, ನನ್ನ ಮಗಳು ಲಂಗ ಬ್ಲೌಸ್ ಹಾಕ್ಕೊಂಡಿದ್ದಾಳೆ. ಅವಳು ಇವತ್ತು ಸ್ಕೂಲ್ ರಜಾ ಹಾಕ್ಸಿದ್ದೀನಿ. ಪೂಜೆ ಮಾಡಬೇಕಲ್ವ, ಹಾಗಾಗಿ ಅವಳಿಗೂ ತಲೆ ಬಾಚಿ ಹೂವು ಮುಡಿಸಿ ಎಲ್ಲ ಮಾಡಿದ್ದೀನಿ.
ನಾನು ಕೈ ಆಕ್ಸೆಸರಿ, ಲೆಗ್ ಆಕ್ಸೆಸರಿ ಒಂದೇ ಹಾಕೊಂಡಿದ್ದೆ.
ಲೆಗ್ ಸರಿ ಎಲ್ಲ ಹಾಕೊಂಡವಳಂತ. ಅವ್ನು ನೋಡಿ ಕಚ್ಚ ಪಂಚ ಹಾಕೊಂಡಿದ್ದು ಬಿಚ್ಚಾಕ್ಬಿಟ್ಟು ಹೆಂಗೆ ನಿಂತವನು. ಹೇಳಿದ ಮಾತು ಒಂಚೂರು ಕೇಳಲ್ಲ.
ಇವನು ಒಂದು ಚಂಬು ಒಂದು ಚಂಬು ಹಿಡ್ಕೊಳ್ಳಲ್ಲ, ಅದು ನಾನು ಹಿಡ್ಕೋಬೇಕಿಲ್ಲ, ಅಪ್ಪ ಹಿಡ್ಕೋಬೇಕು.
ನಿಮ್ದಿದೇ ಆಗೋಗಿದೆ. ಏನೇನು ಅಡುಗೆ ಮಾಡಿದ್ದೀನಿ ತೋರಿಸ್ತೀನಿ ಬನ್ನಿ. ಇರಲ್ಲ ಇಟ್ಟ ಹ್ಞೂ ಕೋಸಂಬರಿ ಇನ್ನೂ ಸಾಲ್ಟ್ ಹಾಕಿಲ್ಲ, ಮಿಕ್ಸ್ ಮಾಡಬೇಕು. ಮತ್ತು ಇಲ್ಲಿ ಬಂದು ಸ್ವೀಟ್ ಪೊಂಗಲ್ ಮಾಡಿದ್ದೀನಿ. ಅಲ್ಲಿ ಇದು ಮಾಡ್ಕೊಂಬಂದಿರ್ತಾರಲ್ಲ, ಗೋವಿಂದ ಕೂಕ್ಕೊಂಬಂದಿರ್ತಾರಲ್ಲ, ಅದ್ರಲ್ಲಿ ಸ್ವೀಟ್ ಪೊಂಗಲ್ ಮತ್ತು ವೈಟ್ ರೈಸ್ ಇದು. ಇಲ್ಲಿ ಬಂದು ನುಗ್ಗೆಕಾಯಿ ಸಾಂಬಾರು, ಬೇಳೆ ಸಾಂಬಾರು. ವಡೆ ಮಾಡ್ಬೇಕು ಇವಾಗ, ದೇವ್ರಿಗೆ ಫಸ್ಟ್ ಮಾಡ್ಬಿಡ್ತೀನಿ. ಮಿಕ್ಕಿದ್ದು ಅಲ್ಲಲ್ಲೇ ಬಿಸಿ ಬಿಸಿ ಮಾಡ್ಕೋಬೇಕು. ಇದು ಬಂದು ಗಸಗಸೆ ಪಾಯಸ. ಆಮೇಲೆ ಇದು ಬಂದು ತರಕಾರಿ ಪಲಾವ್, ವೆಜಿಟೇಬಲ್ ತರಕಾರಿ ಪಲಾವ್. ನನ್ನ ಮಗಳು ಅವಲೇ ಬಾಯಿ ಬಿಡ್ತಾವಳೆ, ದೇವ್ರ ಪೂಜೆ ಆಗಬೇಕು.
ಅದು ನನ್ನ ಫೇವ್ರೇಟು.
ಇದು ಬಂದು ಕಾಳುಗೊಜ್ಜು.
ಮಿಕ್ಸ್ ಮಾಡಬೇಕಿನ್ನ ಮಿಕ್ಸ್ ಮಾಡಿಲ್ಲ. ಸೊ ಇಷ್ಟು ವೆರೈಟಿ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಇಷ್ಟು ಅಡುಗೆನೂ ಮಾಡಿದ್ದೀನಿ. ಬೆಳಿಗ್ಗೆ ನಾನು ಎದ್ದಾಗ ಬಂದು ನಾಲ್ಕು ಮುಕ್ಕಾಲು ನಾಲ್ಕು ಮುಕ್ಕಾಲಿಗೆ ಎದ್ದು ಎಲ್ಲ ಮಾಡಿ ದೇವ್ರ ಪೂಜೆ ಎಲ್ಲ ಫಸ್ಟ್ ಮುಗಿಸಿ ಸ್ಟವ್ ಎಲ್ಲ ಪೂಜೆ ಮಾಡಿಕೊಂಡು ಅಡುಗೆ ಶುರು ಮಾಡಿಕೊಂಡೆ. ಸೊ ಇಷ್ಟು ಅಡುಗೆ ಮಾಡಿದ್ದೀನಿ. ವಡೆ ಮಾತ್ರ ಊಟಕ್ಕೆ ಬಂದಾಗ ಮಾಡಿ ಮಾಡಿ ಕೊಡ್ತೀನಿ, ಯಾಕಂದರೆ ಬಿಸಿ ಇರಬೇಕು, ಆರೋದ್ರೆ ಚೆನ್ನಾಗಿರಲ್ಲ. ಇವಾಗ ಸದ್ಯಕ್ಕೆ ದೇವ್ರಿಗೆ ಪೂಜೆ ಮಾಡೋದಕ್ಕೆ ಎಷ್ಟು ಬೇಕೋ ಒಂದು ಐದು ವಡೆ ಅಷ್ಟು ಮಾಡ್ಕೊಳ್ತೀನಿ ಪಾಯಸದ ಜೊತೆಲಿ. ಇವಾಗ ಎಲ್ಲ ರೆಡಿ ಆಗಿದೆ. ದಾಸಪ್ಪ ಬರೋದೇ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಬನ್ನಿ.
ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ಫಸ್ಟ್ ತಿಂಡಿ ತಿನ್ನಬೇಕು.
ಹ್ಞೂ, ತಿಂದ್ಬಿಡ್ಬೇಕು ಹೇಳು.
ನಂಗೆ ಪಲಾವ್ ಬೇಕು, ನಂಗೆ ಪಲಾವೇ ಬೇಕು ಜಾಸ್ತಿ.
ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಇವಾಗಂತೂ ಸಖತ್ತು ಡಿಮ್ಯಾಂಡು ದಾಸಪ್ಪ ಅವ್ರಿಗೆ. ಕೊನೆಗೆ ನಮ್ಮ ಮನೆಯವ್ರು ಒನ್ ಅವರ್ ಕಾಯ್ದು ಇಟ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾವು ಬಂದು ಅದು ಕಣಜ ಅಂತ ಅಂತಾರೆ ಅನಿಸುತ್ತೆ, ನನಗೂ ಸರಿ ಗೊತ್ತಿಲ್ಲ. ಅದು ತುಂಬ ಅಕ್ಕಿ ತುಂಬಬೇಕು. ಅಕ್ಕಿ ತುಂಬಿ ಅದಕ್ಕೆ ಕಾಯಿ ಒಂದಚ್ಚು ಬೆಲ್ಲ ಇಡಬೇಕು. ಅದು ನಾವು ತುಂಬ ತುಂಬಿದಷ್ಟು ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ, ಶ್ರೇಯಸ್ಸು ಅಂತ. ಹಾಗೆ ಅಲ್ಲಿ ಬಂದು ಒಂದು ಬಿಳಿ ಬಟ್ಟೆ ಹಾಸಿ ಅದಕ್ಕೆ ಅಕ್ಕಿ ಹಾಕಿ ಆಂಜನೇಯನ ಮೂರ್ತಿ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದು ಯಾವುದನ್ನು ನಾವು ಮುಟ್ಟುವಂಥದ್ದಲ್ಲ, ಅಂದರೆ ಗಂಡು ಮಕ್ಳಿಗೆ ಮಾತ್ರ ಮುಟ್ಟಬೇಕು. ನಾವು ಹೆಣ್ಮಕ್ಳು ಏನಿದ್ರು ಅವ್ರು ಏನು ಕೇಳ್ತಾರೆ ಅದನ್ನು ಕೊಡಬೇಕಷ್ಟೆ. ಹೂವು, ತುಳಸಿ, ಕಣಗ್ಲೆ ಹೂವು ಎಲ್ಲ ತಂದಿಟ್ಟಿದ್ದೆ. ಅವ್ರು ಯಾವ್ದು ಕೇಳ್ತಾರೆ ಅದು ಕೊಡೋಣ ಅಂತ. ಎಲ್ಲ ಪೂಜೆ ಸಿದ್ಧತೆಯೂ ಅವರೇ ಮಾಡ್ಕೋಬೇಕು ದಾಸಪ್ಪ ಅವರೇ. ಇವಾಗ ನಾಮ ಇಟ್ಟಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಫಸ್ಟು ಎಲ್ಲನೂ ರೆಡಿ ಮಾಡಿಕೊಂಡು ಅವರು ಪೂಜೆ ಮಾಡಿ ಆಮೇಲೆ ನಾಮ ಇಟ್ಟು ಆ ನಂತರ ಎಲೆ ಎಲ್ಲ ಅವರೇ ಇಡ್ತಾರೆ. ಆ ನಂತರ ನಾವು ಎಲೆಗೆ ಬಡಿಸುವಂಥದ್ದು. ಅಲ್ಲಿವರೆಗೂ ನಾವು ಬಡಿಸೋ ಹಾಗಿಲ್ಲ. ಅವರೆಲ್ಲನೂ ರೆಡಿ ಮಾಡಿ ಆಮೇಲೆ ನಮಗೆ ಹೇಳ್ತಾರೆ. ಫಸ್ಟು ಬಂದು ದಕ್ಷಿಣೆನೂ ಇಟ್ಬಿಡಬೇಕು ನಾವು. ಹಾಗಾಗಿ ದೀಪ ಒಂದು ಮಾತ್ರ ಹಚ್ಕೊಡಿ ಅಂತ ಹೇಳ್ತಾರೆ. ಹಚ್ಕೊಟ್ರೆ ಅವರೆಲ್ಲನೂ ರೆಡಿ ಮಾಡ್ಕೊಳ್ತಾರೆ ಅವರೇ. ಅವ್ರು ಕೇಳಿ ಕೇಳಿದ್ದೆಲ್ಲ ನಾವು ರೆಡಿ ಇಟ್ಟಿರಬೇಕು, ಕೊಡ್ತಾ ಹೋಗಬೇಕು. ನಾನು ಒಂದೆರಡು ಮೂರು ಸತಿ ಮಾಡಿಸಿರೋದ್ರಿಂದ ಅವ್ರು ಏನೇನು ಕೇಳ್ತಾರೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ಫಸ್ಟೇ. ಅವ್ರು ಕೇಳಿದ ತಕ್ಷಣ ಪಟ ಪಟ ಅಂತ ಕೊಟ್ಬಿಡ್ತೀನಿ. ಆವಾಗ ಬೇಗ ಸಿದ್ಧತೆ ಮಾಡ್ಕೋಬೋದು. ಹಾಗಾಗಿ ಅವರು ತುಂಬ ಮನೆಗಳು ಒಪ್ಕೊಂಡಿರ್ತಾರೆ, ಹಾಗಾಗಿ ಬೇಗ ಬೇಗ ಹೋಗಬೇಕು. ಸದ್ಯ ನಾವು ಬೇಗ ಕರೆಸಿ ಬೆಳಿಗ್ಗೆನೇ ಪೂಜೆ ಮುಗಿಸ್ಬಿಟ್ಟೆ ನಾನು. ಒಂಥರ ಸಮಾಧಾನ ಆಯಿತು. ಪೂಜೆ ಮುಗಿಸೋವರೆಗೂ ಸಮಾಧಾನನೇ ಇರಲಿಲ್ಲ. ಇವಾಗ ನಾಮ ಇಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಹ್ಞೂ,
ಫಸ್ಟು ಹೂವಿಂದ ಸ್ವಲ್ಪ ತೀರ್ಥನ ಎರಚಿ ಆನಂತರ ನಾಮ ಇಡ್ತಾರೆ.
ನಾಮ ಇಕ್ಕಿಸ್ಕೊತಾಳೆ, ನೀನು ಇಕ್ಕಿಸ್ಕೊಳಲ್ವಾ?
ಹೆಣ್ಣು ಮಕ್ಕಳಿಗೆ ಆದರೆ ಮೂರು ಪಟ್ಟಿ ನಾಮ ಬೆಳೆಯಲ್ಲ, ಅಂದರೆ ಎರಡು ಬಿಳಿ ಮತ್ತು ಒಂದು ಕೆಂಪು ಬೆಳೀತಾರಲ್ಲ ಆ ಥರ ಬೆಳೆಯಲ್ಲ. ಕೆಂಪದೊಂದು ನಾಮ ಇಟ್ಟು ಒಂದು ಬೊಟ್ಟಿಕ್ತಾರೆ ಹೆಣ್ಣು ಮಕ್ಕಳಿಗೆ. ಗಂಡು ಮಕ್ಕಳಿಗೆ ಮಾತ್ರ ಎರಡು ನಾ ಬಿಳಿ ನಾಮ ಬೆಳೆದು ಒಂದು ಕೆಂಪು ನಾಮ ಬೆಳೀತಾರೆ.
ಇಡ್ಲಿಲ್ಲ
ಹೆಣ್ಮಕ್ಳಿಗೆ ಈ ಥರನೇ ಇಡೋದು. ನನ್ನ ಮಗ ಅಂತೂ ಸಖತ್ ಗಲಾಟೆ ಮಾಡ್ತಾ ಇದ್ದಾನೆ. ಒಂದು ನಾಮ ಇಕ್ಕಿಸ್ಕೊಳ್ಳೋಕ್ಕೂ ಹೆದರ್ಕೊಳ್ತಾನೆ.
ಆಯ್ತು ಆಯ್ತು ಆಯ್ತು.
ಅವ್ರು ಬಂದು ಕೂಗಿದ ತಕ್ಷಣವೇ ಎ ಹೆದ್ರ್ಕೊಂಬಿಟ್ಟು ಅವ್ರ ಮನೆ ಒಳಗೆ ಬರೋಕ್ಕೂ ಮುಂಚೆ ಒಂದು ಸತಿ ಪಿ ಪಿನ ಊದ್ತಾರೆ. ಆನಂತರ ಒಳಗೆ ಬರೋದು. ಮತ್ತು ಪೂಜೆ ಎಲ್ಲ ಮುಗಿಸಿ ದೇವ್ರ ಪೂಜೆ ಆದಮೇಲೆ ಪಿ ಪಿ ಊದಿ ಮತ್ತೆ ಅವ್ರು ಹೊರಡುವಾಗ್ಲೂ ಪಿ ಪಿನಲ್ಲಿ ಊದ್ಬಿಟ್ಟೆ ಹೋಗೋದು. ಆ ಶಬ್ದ, ಶಂಖ ಜಾಗಟೆ ಶಬ್ದ ಮನೆಗೆ ತುಂಬಾ ಒಳ್ಳೆಯದು ಅದರಲ್ಲಿ ಕೂಗೋದ್ರಿಂದ. ಅದಕ್ಕೋಸ್ಕರನೇ ದಾಸಪ್ಪನ ಕರೆಸಿ ದಾಸಪ್ಪವ್ರ ಕೈಲಿನೇ ಮಾಡಿಸ್ಬೇಕು.
ಈ ಪೂಜೆಗಳು ನಾವು ಮಾಡುವಂಥದ್ದಲ್ಲ, ಕೆಲವೊಂದು ಪೂಜೆಗಳಿಗೆ ಅವರನ್ನು ಕರೆಸಿ ಮಾಡೋದೇ ಶ್ರೇಷ್ಠ, ಉತ್ತಮ. ಹಾಗಾಗಿ ನಾನು ಹರಕೆ ಹೊತ್ತಂಗೆ ಅವ್ರನ್ನ ಕರೆಸಿನೇ ಪೂಜೆ ಮಾಡಿಸ್ತಾ ಬರ್ತಾಯಿದ್ದೀನಿ. ಇದು ಮೂರನೇ ವರ್ಷ ದಾಸಪ್ಪನ ಪೂಜೆ. ನನಗಂತೂ ತುಂಬಾ ಖುಷಿ ಕೊಡ್ತು. ನನ್ನ ಮಗ ಹುಟ್ಟಿದಾಗಿಂದ ನಾನು ಮಾಡ್ಕೋತಾ ಬರ್ತಾಯಿದ್ದೀನಿ ಇವಾಗ ಇದನ್ನು. ದೇವರು ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಮನೆಗೂ ಒಳ್ಳೆಯದು, ಮಕ್ಳಿಗೂ ಒಳ್ಳೆಯದು, ನಮಗೂ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತಲ್ವ, ಹಾಗಾಗಿ ತುಂಬಾ ಖುಷಿಯಾಗತ್ತೆ. ಕೆಲಸ ಜಾಸ್ತಿ ಇರ್ಬೋದು, ಎಷ್ಟೇ ಕೆಲಸ ಇದ್ದರೂ ದೇವ್ರ ಪೂಜೆ ಮಾಡಿಸಿದ ತಕ್ಷಣ ಸಿಗುವಂತಹ ಖುಷಿ ನೆಮ್ಮದಿ ಇನ್ಯಾವುದ್ರಲ್ಲೂ ಸಿಗಲ್ಲ. ಖುಷಿ ನೆಮ್ಮದಿ ಇನ್ಯಾವುದ್ರಲ್ಲೂ ಸಿಗಲ್ಲ. ಅದರಲ್ಲೂ ನಮ್ಮನೆ ದೇವರು ತಿರುಪತಿ ತಿಮ್ಮಪ್ಪ ಆಗಿರೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ಈ ಥರ ವರ್ಷಕ್ಕೊಂದ್ಸತಿ ದೇವರನ್ನು ಕರ್ಸೋದು, ಮನೆಗೆ ಕರೆಸಿ ಪೂಜೆ ಮಾಡೋದ್ರಿಂದ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಲಕ್ಷ್ಮೀ ವೆಂಕಟೇ ವೆಂಕಟೇಶ್ವರ ಪದ್ಮಾವತಿ ಸಮೇತ ದೇವರು ಮನೆಗೆ ಬರ್ತಾನೆ ಅನ್ನೋದೇ ನಮ್ಮ ನಂಬಿಕೆ. ದಾಸಪ್ಪ ಬಂದ ತಕ್ಷಣ ಶಂಖ ಮತ್ತು ಜಾಕಡೆ ಎಲ್ಲ ಊದಿದ ತಕ್ಷಣ ದೇವರೇ ಮನೆಗೆ ಬಂದಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಸುಮಾರು ಜನ ಶ್ರಾವಣ ಮಾಸದಲ್ಲಿ ಈ ಪೂಜೆ ಮಾಡೇ ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ ಅಷ್ಟೇ. ಇವರು ಬಂದು ನಮ್ಮ ಅತ್ತಿಗೆ, ಇವರೊಬ್ಬರೇ ಬಂದಿದ್ದು ಪೂಜೆ ಸಮಯಕ್ಕೆ, ಇನ್ನು ಮಿಕ್ಕಿದವರೆಲ್ಲ ಲೇಟಾಗೇ ಬಂದರು. ಇವಾಗ ನಾವು ಮಾಡಿರುವಂತಹ ಅಡುಗೆನೆಲ್ಲ ಅವ್ರು ಹೇಳಿದ್ಮೇಲೆ ನಾವು ಬಡಿಸ್ಬೇಕು. ಅವರೆಲ್ಲನೂ ರೆಡಿ ಮಾಡ್ತಾರೆ, ನಾವು ಏನನ್ನು ಮುಟ್ಕೂಡ್ದು, ಅವ್ರು ಹೇಳಿದ್ದಷ್ಟನ್ನೇ ಮಾಡಬೇಕು. ಹಾಗಾಗಿ ಎಲ್ಲನೂ ಮಾಡಿದಂತಹ ಅಡುಗೆಗಳನ್ನೆಲ್ಲ ಇಟ್ಟು ಇರೋಂತಹ ಅಕ್ಕಿಯಿಂದನೂ ಸಿಹಿ ಪೊಂಗಲ್ ಮಾಡಿರೋದನ್ನು ದೇವರಿಗೆ ಇಕ್ಕಿ ಪೂಜೆ ಮಾಡಿದ ನಂತರನೇ ನಾವೆಲ್ಲರೂ ತಿನ್ನಬೇಕು.
ಉಪದಾನ ಮಾಡ್ಕೊಂಬಂದಿರೋ.
ಮಕ್ಕಳಿಗೆ ಉಪದಾನ ಮಾಡೋದು ಹೇಗೆ ಅಂದರೆ, ಒಂದು ಚೊಂಬಿಗೆ ಮಾಮೂಲಿ ನಾಮ ಎಲ್ಲ ಬರೆದು ಪೂಜೆ ಎಲ್ಲ ಮಾಡಿ ಮಕ್ಕಳ ಕೈಲಿ ಕೊಟ್ಟು ಕಳಿಸ್ತೀವಲ್ಲ, ಒಂದು ಐದು ಮನೆಯಲ್ಲಾದರೂ ಮನೆ ಮುಂದೆ ಹೋಗಿ ಗೋವಿಂದ ಗೋವಿಂದ ಅಂತ ಕೇಳಿ ಅವ್ರು ಕೊಡುವಂಥ ಅಕ್ಕಿ ಆಗಿರ್ಬೋದು, ದುಡ್ಡಾಗಿರ್ಬೋದು ಇಸ್ಕೊಂಡು ಬರಬೇಕು ಮಕ್ಕಳು. ಇದರಿಂದ ಮಕ್ಕಳಿಗೆ ಇರುವಂತಹ ಅಹಂಕಾರನೂ ಕಡಿಮೆ ಆಗುತ್ತೆ. ಎಲ್ಲ ಥರ ಶೋಕಿನೂ ಬಿಟ್ಟು ದೇವರ ಮೊರೆ ಹೋಗೋದಕ್ಕೆ ಒಳ್ಳೆ ದಾರಿ, ಒಳ್ಳೆ ಮಾರ್ಗ ಅಂತಲೇ ಹೇಳ್ಬೋದು. ಮಕ್ಕಳು ವರ್ಷಕ್ಕೆ ಒಂದು ಬಾರಿ ಆದರೂ ಈ ಥರ ಒಂದು ಐದು ಮನೇಲಿ ಉಪದಾನ ಮಾಡ್ಕೊಂಬರೋದ್ರಿಂದ ತುಂಬಾ ಒಳ್ಳೆಯದು, ಮನೆಗೂ ಒಳ್ಳೆಯದು, ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದಾಗತ್ತೆ ಅನ್ನೋದು ಭಾವನೆ ಹಿಂದಿನಿಂದ ನಡ್ಕೊಬಂದಿದೆ. ಹಾಗಾಗಿ ನಾನು ಇದನ್ನು ನನ್ನ ಮಗನ ಕೈಯಿಂದ ಮಾಡಿಸ್ತಾ ಇದ್ದೀನಿ.
ನಿಂತ್ಕೊ ಹಂಗೆ, ಹಿಡ್ಕೊಳ್ಳಿ ಅಣ್ಣ ಬದ್ರೆ.
ಪೂಜೆ ಎಲ್ಲ ಮುಗಿಸಿದ ತಕ್ಷಣ ಅವರು ದೇವರನ್ನು ಎತ್ಕೊಂಡು ಹೋಗ್ತಾರೆ. ಹಾಗೆ ಅಕ್ಕಿ ಮತ್ತು ದೇವ್ರ ಕೆಳಗೆ ಹಾಕಿರೋಂಥ ಅಕ್ಕಿನೂ ಮೂರು ಬಾಕ್ಸ್ ಹಾಕಿಸ್ಕೊಂಡು ಇನ್ನೂ ಒಂದು ಸತಿ ಶಂಖವನ್ನು ಊದಿ ಹೊರಡ್ತಾರೆ.
ಹಾಂ.
ಸೊ ನಮ್ಮ ಮನೆಯವರು ಕರ್ಕೊಂಡು ಬಂದಿದ್ರು, ಅವರೇ ಕರ್ಕೊಂಡೋಗಿ ಬಿಡಬೇಕು. ಅವ್ರು ತುಂಬಾ ಬ್ಯುಸಿ ಇರ್ತಾರೆ ಪಾಪ, ಗಾಡಿ ಎಲ್ಲ ಓಡಿಸ್ಕೊಂಡು ಬರಲ್ಲ. ಹಾಗಾಗಿ ಯಾರಿಗೆ ಬೇಕು ಅವ್ರಿಗೆ ಕರ್ಕೊಂಡು ಬರಬೇಕು, ಅವರೇ ಕರ್ಕೊಂಡೋಗಿ ಬಿಡಬೇಕು. ತುಂಬ ಬ್ಯುಸಿ ಇರ್ತಾರೆ. ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ರು, ತುಂಬಾ ಖುಷಿ ಆಯಿತು. ದಕ್ಷಿಣೆಯೂ ಕೂಡ ಅಷ್ಟೇ ಕೊಡಿ ಇಷ್ಟೇ ಕೊಡಿ ಅಂತ ಏನೂ ಕೇಳಲ್ಲ. ನಮ್ಮ ಸಂತೋಷ, ನಮ್ಮ ಖುಷಿ, ನಾವು ಎಷ್ಟು ಬೇಕಾದರೂ ಕೊಡ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು.
ಸೊ ಫ್ರೆಂಡ್ಸ್, ಗೋವಿಂದನ್ ಮಾಡಾಯ್ತು, ಹನ್ನೊಂದುವರೆ ಆಗೋಯ್ತು ಕೊನೆಗೂ. ಶ್ರಾವಣ ಶನಿವಾರನೇ ಗೋವಿಂದ ಕಡೆವಾರ ಮಾಡ್ತಿದ್ದೀನಿ ದಾಸಪ್ಪನ ಪೂಜೆ.
ಶ್ರಾವಣ ಶನಿವಾರ, ಶ್ರಾವಣ ಶನಿವಾರ.
ಎಗುಟ್ಟು ಕೂತಿದ್ದೀವಿ, ದೇವ್ರಿಗೆ ಇಟ್ಟಿದ್ದ ನೈವೇದ್ಯನ ಎತ್ಕೊಂಡು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಹಾಗಾಗಿ ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ನೆಂಟ್ರು ನೋಡ ಎಷ್ಟೊತ್ತಿಗೆ ಬರ್ತಾವ್ರೆ, ನಾನು ಹೇಳಿದ್ದೆ ಎಷ್ಟೊತ್ತಿಗೆ?
ಜಾಗ ಬಿಡಕ್.
ಹಾ ಬನ್ರಿ. ನಂಗೂ ಫೋನ್ ಮಾಡಿ, ಫೋನ್ ಎತ್ತೆ ಹೋದ್ರಲ್ಲ ಅವ್ರು. ರುಕ್ಮಿಣಿ ಅವ್ರು ಬಂದ್ರು ಹೋದ್ರು. ಹಾ ಕೂತ್ಕೊಳ್ಳಿ. ಇಲ್ಲ ಅಂದ್ರೆ ಬರಲ್ಲ ಅಂದ್ರಿ. ಸ್ಕೂಲ್ಗೆ ಹೋಗಿ ಬಂದ್ಲ ಇವಳು. ಓ ಇಬ್ರು ಯಾವಾಗಲೂ ಟ್ವಿನ್ನಿಂಗ್ ಡ್ರೆಸ್ಸು ಇವ್ರಿಬ್ರು ಅಲ್ಲಪ್ಪ. ಇಲ್ಲ ಅವ್ರ ಆವಲೆ ಬಂದ್ರು. ಹಾಯ್ ಮಾಡಿ ಆಂಟಿಗೆ ಇಲ್ಲಿಂದಾನೆ.
ಎಲ್ಲ ಕಾರ್ಯಕರ್ತರು ಇವರೇ.
ದೊಡ್ಡಣ್ಣ ದೊಡ್ಡದಕ್ಕೆ ಬೆಳಗ್ಗೆ ಪಾಪ ನಾಲ್ಕು ಗಂಟೆಗೆ ದಾಸಪ್ಪ ನೀವೇ ಕರ್ಕೊ ಬಂದಿದ್ದು, ಹಂಗಾಗಿ ಬೇಗ ಪೂಜೆ ಆಯ್ತು ನಮ್ಮ ಮನೇಲಿ ಇವತ್ತು. ಅಯ್ಯೋ ನಮಗಂತೂ ಅಡುಗೆನೇ ಮಾಡಕ್ ಆಯ್ತಿರ್ಲಿಲ್ಲ, ಎಲ್ಲ ಇವರೇ ಮಾಡ್ಕೊಟ್ರು.
ಅಮ್ಮ ಸರಿಯಾಗಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ತೀಯ.
ಆ ಚಿಕ್ಕಕ್ಕೆ ದೀಪ ಹಚ್ಚೋ ಟೈಮಿಗೆ ಬಂದ್ರು, ಇನ್ನೊಬ್ರು ಬಂದಿಲ್ಲ ಅನ್ನ ಬಡಿಸೋರು, ಅವ್ರ ರಜಾ ಹಾಕ್ಬಿಟ್ಟವ್ರೆ. ಹಂಗಾಗಿ ನಾನು ಅನ್ನ ಬಡಿಸ್ತಾ ಇದ್ದೀನಿ.
ಅಯ್ಯೋ ರಾಮ,
ಹಾಗಾಗಿ
ಮಾ ಮಾ.
ತುಪ್ಪ ಹಾಕಿದ್ರೆ ಸರಿ ಹೋಗಲ್ಲ ಅಂತ.
ಎಲ್ರು ಮಾಡ್ಕೊ.
ನಾನು ಪೊಂಗಲ್ ಹಾಕ್ಲಿವಲ್ಲಮ್ಮ.
ಹಾ ನಮ್ಮ ಅಣ್ಣ ನಮ್ಮ ಅಣ್ಣ ಊಟ ಮಾಡಕ್ ಬಂದವ್ರೆ ತಂಗಿ ಮನೆಗೆ. ಹಾ ಹಾ
ಸೊ ಕರೆದಿರೋರು ಎಲ್ಲ ಬಂದಿದ್ರು, ನಮ್ಮ ಅಣ್ಣ, ನಮ್ಮ ಅತ್ತಿಗೆದಿರು ಎಲ್ಲ. ಇನ್ನೊಬ್ಬರು ಅತ್ತಿಗೆ ಮಿಸ್ ಆಗಿಬಿಟ್ಟಿದ್ರು ಪಾಪ, ಅವ್ರು ಬರಂಗಿರಲಿಲ್ಲ, ಆಗಾಗ ಬಂದಿರಲಿಲ್ಲ. ತುಂಬಾ ಖುಷಿ ಆಯಿತು. ಇವ್ರು ನಮ್ಮ ಫ್ರೆಂಡು ಸುಮತಿ ಮತ್ತು ಪ್ರಾಪ್ತಿ ಮತ್ತು ಪ್ರಾಣ್ವಿ ಅಂತ ಅವ್ರ ಮಗಳು. ನೋಡಿರ್ತೀರ ವ್ಲಾಗ್ಗಳಲ್ಲಿ. ನಮ್ಮ ಫ್ರೆಂಡು, ನಮ್ಮ ರಿಲೇಟಿವ್ಸು ಎಲ್ಲರೂ ಬಂದು ತುಂಬಾ ಖುಷಿ ಆಯಿತು. ಈ ಥರ ಹಬ್ಬದ ಟೈಮಲ್ಲಿ ಆಗಲಿ ಏನೇ ಮನೇಲಿ ದೇವ್ರ ಕಾರ್ಯ ಮಾಡಿದಾಗ ಒಂದು ನಾಲ್ಕು ಜನ ಬಂದು ಹೋದರೆ ನಮಗೂ ಒಂಥರ ತುಂಬಾ ಖುಷಿ. ನಾವು ಎಲ್ಲರ ಮನೆಗೂ ಕರೆದ್ರೆ ಹೋಗ್ತೀವಿ, ಅವರು ಕೂಡ ನಾವು ಕರೆದ್ರೆ ಬರ್ತಾರೆ. ತುಂಬಾ ಖುಷಿ ಆಗುತ್ತೆ. ಈ ಥರ ಸೇರೋದೇ ಅಪರೂಪ. ನಾವು ಹಬ್ಬದಲ್ಲಿ ಇಲ್ಲ ಈ ಥರ ಏನಾರ ಮನೆಗಳಲ್ಲಿ ಸಣ್ಣ ಪುಟ್ಟ ದೇವರ ಕಾರ್ಯ ಮಾಡಿದ್ರೆ ಮಾತ್ರ ಬರೋದು, ಇಲ್ಲಾಂದರೆ ಯಾರು ಯಾರ ಮನೆಗೂ ಹೋಗಲ್ಲ, ಅವ್ರವ್ರ ಮನೇಲಿ ಅವ್ರವ್ರು ಇರ್ತಾರೆ.
ಸೊ ನಮಗಂತೂ ತುಂಬಾ ಖುಷಿ ಆಯಿತು. ಎಲ್ಲರೂ ಬಂದರು, ಊಟ ಮಾಡಿಕೊಂಡು ತುಂಬ ಹೊತ್ತು ಹರಟೆ ಹೊಡ್ಕೊಂಡು ತಮಾಷೆ ಮಾಡಿಕೊಂಡು ಹೋದರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸಂಜೆ ಮೇಲೆ ಬಂದು ಸ್ವಲ್ಪ ನನ್ನ ಮಗಳಿಗೆ ನನ್ನ ಮಗನಿಗೆ ಗೌರಿ ಹಬ್ಬ ತುಂಬಾ ಹತ್ರ ಬಂದ್ಬಿಟ್ಟಿದೆ ಇವಾಗ, ಹಾಗಾಗಿ ಇವತ್ತೇ ಬಟ್ಟೆ ತೊಗೊಬಂದು ಇಟ್ಬಿಡೋಣ ಮಕ್ಕಳಿಗೆ ಅಂತ ತರಕ್ಕೆ ಹೋಗಿದ್ದೆ. ನೆಕ್ಸ್ಟ್ ವ್ಲಾಗಲ್ಲಿ ಏನೇನು ತಂದಿದ್ದೀನಿ ಅಂತ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.